ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. Muddebihal ತಾಲೂಕಿನ Nagarbatta ದ Oxford ಪಾಟೀಲ್ಸ್ PU science ಕಾಲೇಜಿನಲ್ಲಿ April 5ರಂದು ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಪರೀಕ್ಷೆ 2025ನ್ನು ಹಮ್ಮಿಕೊಳ್ಳಲಾಗಿದ್ದು, ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಲಾಗುತ್ತದೆ ಎಂದು ಸಂಸ್ಥೆ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು.
ನಮ್ಮ Oxford ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ Oxford ಜೀನಿಯಸ್ ಸ್ಟೂಡೆಂಟ್ಸ್ ಅವಾರ್ಡ್ 2025 ಪ್ರತಿ ವರ್ಷದ ಈ ವರ್ಷ ನಾವು ಎಕ್ಸಾಮನ್ನು ಮಾಡ್ತಾಯಿದ್ದೀವಿ. ಆದರೆ ಈ ವರ್ಷ ವಿಶೇಷವಾಗಿ ಏನಪ್ಪ ಅಂದರೆ, ಪ್ರತಿ ವರ್ಷ ನಾವು Oxford ಜೀನಿಯಸ್ ಸ್ಟೂಡೆಂಟ್ ಅವಾರ್ಡನ್ನು ಒಂದೇ ಸಾರಿ ಮಾಡ್ತಿದ್ವಿ. ಅದರ ಜೊತೆಗೆ ನಾವು ಸ್ಕಾಲರ್ಶಿಪ್ಪನ್ನು ಮತ್ತು ಅದ್ರ ಪ್ರೈಸಸನ್ನು ಕೊಡ್ತಿದ್ವಿ. ಆದರೆ ಈ ವರ್ಷ ನಾವು ಏನು ಮಾಡಿದ್ವಿ, ಡಿಸೆಂಬರ್ 22ರಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮನ್ನು ಮಾಡಿ ಸರಿಸುಮಾರು 2 ಕೋಟಿ ರೂಪಾಯಿಯಷ್ಟು ಸ್ಕಾಲರ್ಶಿಪ್ಪನ್ನು ಇಟ್ಟು ಅಲ್ಲಿ ಸರಿಸುಮಾರು 100 ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಸ್ಥೆಯಲ್ಲಿ ಊಟ, ವಸತಿ, ಕಲಿಕೆಯೊಂದಿಗೆ ಸಂಪೂರ್ಣ ಉಚ್ಚ ಶಿಕ್ಷಣ ನೀಡಿದ್ವಿ. ಆದರೆ ಪ್ರತಿ ವರ್ಷ ನಾವು ಮಾಡುವಾಗೆ SLC exam ಮುಗಿದ ಮಾರನೇ ದಿನ ನಮ್ಮ ಸಂಸ್ಥೆಯಲ್ಲಿ Oxford ಜೀನಿಯಸ್ ಅವಾರ್ಡನ್ನು ಸತತವಾಗಿ 8ರಿಂದ 10 ವರ್ಷಗಳಿಂದನೂ ಮಾಡ್ಕೊತ ಬರ್ತಾಯಿದ್ದೀವಿ. ಈ ವರ್ಷ ಸಹಿತ ನಮ್ಮ ಸಂಸ್ಥೆಯಲ್ಲಿ Oxford ಜೀನಿಯಸ್ ಅವಾರ್ಡ್ 2025 ಎಕ್ಸಾಮನ್ನು ಮಾಡ್ತಾಯಿದ್ವಿ. ಇದು SLC ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ, ಅದು ಯಾವುದಾದ್ರು ಮೀಡಿಯಮ್ ಇರ್ಬೋದು, ಕನ್ನಡ ಮೀಡಿಯಮ್ ಇರ್ಬೋದು, ಇಂಗ್ಲೀಷ್ ಮೀಡಿಯಮ್ ಇರ್ಬೋದು, CBSE ಇರ್ಬೋದು, ICSE ಇರ್ಬೋದು, ಮತ್ತು ಅದರ್ ಸ್ಟೇಟ್ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮು ಅಟೆಂಡ್ ಆಗ್ಬೋದು. ಇದರಲ್ಲಿ ನಾವು ಈ ವರ್ಷ ವಿಶೇಷವಾಗಿ ಏನು ಮಾಡಿದ್ವಪ್ಪ ಅಂದರೆ, ನಮ್ಮ ಸಂಸ್ಥೆಯಲ್ಲಿ ಫಸ್ಟ್ ಪ್ರೈಸನ್ನು 75,000 ರೂಪಾಯಿ ನಗದು ಬಹುಮಾನ, ಕ್ಯಾಶ್ ಪ್ರೈಸ್. ಇಲ್ಲಿ ಯಾವುದೇ ಸ್ಕಾಲರ್ಶಿಪ್ ಇರೋಂಗಿಲ್ಲ, ಇನ್ನೊಂದು ನೆನಪಿರಲಿ, ಇಲ್ಲಿ ಯಾವುದೇ ಸ್ಕಾಲರ್ಶಿಪ್ ಇರೋಂಗಿಲ್ಲ, 75,000 ರೂಪಾಯಿ ಕ್ಯಾಶ್ ಪ್ರೈಸ್. ಇನ್ನೊಂದು ಎರಡನೇ ಪ್ರೈಸು 50,000, ಮೂರನೇ ಪ್ರೈಸು 30,000, ನಾಲ್ಕನೇ ಪ್ರೈಸು 15,000, ಐದನೇ ಪ್ರೈಸು 10,000, ನೆಕ್ಸ್ಟ್ ಆರನೇ ಪ್ರೈಸು 5,000. ನೆಕ್ಸ್ಟು 10 ವಿದ್ಯಾರ್ಥಿಗಳು ಯಾರು ಒಳ್ಳೆಯ ಅಂಕಗಳನ್ನು ತೊಗೊಂಡಿರ್ತಾರೋ ಆ ವಿದ್ಯಾರ್ಥಿಗಳು 2,500 ರೂಪಾಯಿ ತಲಾ 2,500 ರೂಪಾಯಿನ ನಗದು ಬಹುಮಾನ ಕೊಡ್ತೀವಿ. ನೆಕ್ಸ್ಟ್ ಅದ್ರ ಜೊತೆಗೆ ಈ ಎಕ್ಸಾಮ್ಗೆ ಇರುವಂಥ ಸಿಲೆಬಸ್ ಅಲ್ಲ, ನಿಮ್ಗೆ ಆಲ್ರೆಡಿ ನೀವು ಪಾಂಪ್ಲೆಟ್ಸು ಮತ್ತು ಎಲ್ಲ ಪೋಸ್ಟರ್ಸನ್ನು ನೋಡಿರ್ಬೋದು. ಈ ಎಕ್ಸಾಮ್ ಇರುವಂಥ ಸಿಲೆಬಸ್ ಏನಪ್ಪ ಅಂದರೆ ಇಂಗ್ಲೀಷ್ ಗ್ರಾಮರ್, ಸೈನ್ಸು ಮತ್ತು ಮ್ಯಾಥ್ಸ್. ನೆಕ್ಸ್ಟ್ ಟೋಟಲ್ ಒಟ್ಟು ಅಂಕಗಳು 60 ಪ್ರಶ್ನೆ ಇರ್ತಾವೆ, ಟೈಮಿಂಗು 1 ಅವರ್ ಇರುತ್ತೆ. ಅದ್ರ ಜೊತೆಗೆ ಇದು ಯಾವುದೇ ಇದರಲ್ಲಿ ಈ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಅಂದರೆ ಒಂದು ಪ್ರಶ್ನೆ ಕರೆಕ್ಟ್ ಆದರೆ 4 ಮಾರ್ಕ್ಸ್ ಇರುತ್ತೆ, ಅಕಸ್ಮಾತ್ ಒಂದು ಪ್ರಶ್ನೆ ರಾಂಗ್ ಆದರೆ 1 ಮಾರ್ಕ್ಸು ಕಟ್ ಆಗುತ್ತೆ. ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಇದೇ 5ನೇ ತಾರೀಕು ಎಲ್ಲ ಕಡೆ ಎಲ್ಲ ಸಂಸ್ಥೆಗಳು ಎಕ್ಸಾಮನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡೋಂಗಿಲ್ಲ. ನಾನೆಲ್ಲ ನನ್ನ ಪೇರೆಂಟ್ಸು ಮತ್ತು ಎಲ್ಲ ನನ್ನ ಪಾಲಕ ಬಂಧುಗಳು ಮತ್ತು ವಿದ್ಯಾರ್ಥಿ ಮತ್ತು ನಾನು ತಿಳಿಸೋದೇನೆಂದರೆ, ಈ ಫಸ್ಟ್ ಇಯರು ಮತ್ತು ಸೆಕೆಂಡ್ ಇಯರು ಒಂದು ವಿದ್ಯಾರ್ಥಿ ಜೀವನದಲ್ಲಿ ಒಂದು ಅತ್ಯಮೂಲ್ಯವಾದ 2 ವರ್ಷಗಳು, ಗೋಲ್ಡನ್ ಇಯರ್ ಅಂತ ಕರಿತೀವಿ. ಯಾಕಪ್ಪ ಅಂದರೆ ಯಾವ ವಿದ್ಯಾರ್ಥಿ, ಯಾವ ಪೇರೆಂಟ್ಸು ತಮ್ಮ ವಿದ್ಯಾರ್ಥಿಗಳನ್ನು ತಮ್ಮ ಗುರಿಯ ಕಡೆ ಗುರಿ ಮುಟ್ಟಬೇಕಾಗಿತ್ತಪ್ಪ ಅಂದರೆ ಒಳ್ಳೆ ಸಂಸ್ಥೆ ಬೇಕು. ಒಳ್ಳೆ ಸಂಸ್ಥೆ ಬೇಕಾಗಿದ್ರೆ ಆ ಸಂಸ್ಥೆಯಲ್ಲಿ ಒಳ್ಳೆ ರಿಸಲ್ಟನ್ನು ತೊಗೊಂಡಿರಬೇಕು. ಅದಕ್ಕೋಸ್ಕರ ನೀವು ನಿಮ್ಮ ಮಕ್ಕಳನ್ನು ಯಾವುದೇ ಅಡ್ಮಿಷನ್ ಮಾಡ್ತಾ ಇರಲಿ, ಅದು ಯಾವುದೇ ಎಕ್ಸಾಮನ್ನು ಬರೆಯೋ ಕಳಿಸ್ತಾ ಇರಲಿ, ಮೊದಲು ಆ ಸಂಸ್ಥೆಯ ರಿಸಲ್ಟನ್ನು ನೋಡಿರಿ. ಉದಾಹರಣೆಗೆ ನಮ್ಮ ಸಂಸ್ಥೆಯ ರಿಸಲ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಆಲ್ರೆಡಿ ಕಳೆದ ವರ್ಷ ನಮ್ಮ ಸಂಸ್ಥೆಯಲ್ಲಿ 2024ರಲ್ಲಿ ಸರಿಸುಮಾರು 172 ವಿದ್ಯಾರ್ಥಿಗಳು ವೈದ್ಯಕೀಯ ವಿಭಾಗಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇದೇ Oxford ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಎಕ್ಸಾಮ್ದಲ್ಲಿ ಆ 172 ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಮಾಡ್ತಾ ಇದ್ದೀವಿ ನಾವು. ಅದೊಂದು ನೆನಪಿರಲಿ ನಿಮಗೆ. ಯಾಕಂದರೆ ಆ ವಿದ್ಯಾರ್ಥಿಗಳು ಈಗ ಪಟ್ಟಿರೋಂಥ ಕಷ್ಟ ಮತ್ತು ಅವ್ರು ಸಿಕ್ಕಿರೋಂಥ ಕಾಲೇಜು ನಿಮ್ಮ ಮುಂದೆ ಹಂಚ್ಕೊತಾರೆ. ಅವರು ಅದನ್ನೇ ನಿಮ್ಮ ಜೊತೆ ಎಕ್ಸ್ಪ್ರೆಸ್ ಮಾಡ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ. ಆ ಒಂದು ಅವಕಾಶನೆಲ್ಲ ವಿದ್ಯಾರ್ಥಿಗಳು ಪಡ್ಕೋಬೇಕು. ಅದೇ ರೀತಿ ಕಳೆದ ವರ್ಷ ಸರಿಸುಮಾರು ನಮ್ಮ ಸಂಸ್ಥೆಯಲ್ಲಿ 156 ವಿದ್ಯಾರ್ಥಿಗಳು ಮೆಡಿಕಲ್ ಆಗಿದ್ದಾರೆ. ಈ ಉದಾಹರಣೆ ಅಷ್ಟೇ ಕೊಟ್ಟೆ ನಿಮಗೆ. ಆ ಬರುವ ವರ್ಷವೂ ಸಹಿತ ಸರಿಸುಮಾರು 180ಕ್ಕಿಂತ ಹೆಚ್ಚು ವಿದ್ಯಾರ್ಥಿಯನ್ನು ಮೆಡಿಕಲ್ ವಿಭಾಗಕ್ಕೆ ಆಯ್ಕೆ ಮಾಡ್ತೀವಿ. ಅದಕ್ಕೆ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆ, ಯಾವುದೇ ಪೇರೆಂಟ್ಸು ಮತ್ತು ವಿದ್ಯಾರ್ಥಿಗಳು ಯಾರೂ ಗೊಂದಲಕ್ಕೆ ಸೃಷ್ಟಿಯಾಗಬೇಡ್ರಿ. ನಿಮ್ಮ ಮಕ್ಕಳ ಭವಿಷ್ಯ ನೀವು ಒಳ್ಳೆಯ ಗುರಿ ಹತ್ರ ಹೋಗ್ಬೇಕಾಗಿತ್ತಪ್ಪ ಅಂದರೆ ಒಳ್ಳೆ ಸಂಸ್ಥೆಯನ್ನು ಚೂಸ್ ಮಾಡಿಕೊಟ್ರಿ. ಒಳ್ಳೆ ಸಂಸ್ಥೆ ಹೆಂಗೆ ಚೂಸ್ ಮಾಡ್ಕೋಬೇಕು? ಆ ಸಂಸ್ಥೆಯ ರಿಸಲ್ಟನ್ನು ನೋಡಿರಿ. ಅವ್ರು ಯಾವ ಥರ ರಿಸಲ್ಟ್ ಕೊಟ್ಟಿದ್ದಾರೆ, ಎಷ್ಟು ಮೆಡಿಕಲ್ ಮಾಡಿದ್ದಾರೆ, ಎಷ್ಟು JEE ಮಾಡಿದ್ದಾರೆ, ಅದರ ಮೇಲೆ ಆ ವಿದ್ಯಾರ್ಥಿಗಳಿಗೆ ಆ ಸಂಸ್ಥೆ ಕಡೆ ಇದು ಮಾಡಿರಿ. ನೆಕ್ಸ್ಟು ಅಕಸ್ಮಾತ್ ನೀವು ಎಕ್ಸಾಮ್ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿತ್ತಂದರೆ ಆ ವಿದ್ಯಾರ್ಥಿ ಹೆಸರು ಮತ್ತು ಫೋನ್ ನಂಬರು, ನೆಕ್ಸ್ಟು ಅವನ ನೇಮನ್ನು ಬರೋದು 9380095756ಗೆ ಟೈಪ್ ಮಾಡಿ ಸೆಂಡ್ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಕಡೆ ಏನಾದರೂ ಫೋನ್ ಇರ್ಲಿಕ್ಕಪ್ಪ ಅಂದರೆ ನೀವು ನೇರವಾಗಿ ಬಂದು ಕಾಲೇಜ್ದಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೇಸಿ ಇಲ್ಲಿ ಹಾಲ್ ಟಿಕೆಟ್ ಅಂತ ತೊಗೊಂಡು ನೀವು ಎಕ್ಸಾಮ್ ಬರೀಬೋದು. ಅದೇ ರೀತಿಯಾಗಿ ಈ ಎಕ್ಸಾಮ್ ಬರಬೇಕಾಗಿತ್ತಪ್ಪ ಅಂದರೆ ಕಂಪಲ್ಸರಿಯಾಗಿ ನಿಮ್ಮ ಹಾಲ್ ಟಿಕೆಟನ್ನು ತೊಗೊಂಬರ್ಬೇಕು, ಅದ್ರ ಜೊತೆಗೆ ನಿಮ್ಮ ID card. ಆದರೆ ಅಕಸ್ಮಾತ್ ನೀವು SLC ಏನಾದ್ರು ಓದ್ತಿ ನಮ್ಮ ಒಂದು ಗುರುತಿನ ಚೀಟಿ ಏನಾದರೂ ಬೇಕು. ಅದ್ರ ಜೊತೆಗೆ ನೆಕ್ಸ್ಟ್ ಏನಿಲ್ಲ, ಮತ್ತು ಈ ಎಕ್ಸಾಮನ್ನು ನಾವು ಏನು ಪರಿಗಣಿಸ್ತೀವಪ್ಪ ಅಂದರೆ ಪ್ರಥಮ ನಮ್ಮ ಫಸ್ಟ್ PUC entrance exam ಅಂತ ನಾವು ಪರಿಗಣಿಸ್ತೀವಿ. ಇದನ್ನು ಫಸ್ಟ್ PUC entrance ಎಕ್ಸಾಮನ್ನು ಪರಿಗಣಿಸ್ತೀವಿ. ಈ ಎಕ್ಸಾಮ್ ಡೇಟ್ ಯಾವಾಗಿದಪ್ಪ ಅಂದರೆ 5/4/2025 ಬರುವಂತಹ ಶನಿವಾರ. ಇದು ಎಕ್ಸಾಮ್ ನಡೆಯುವಂಥ ಪ್ಲೇಸ್, ಯಾಕಂದರೆ ನಾವು ಸರಿಸುಮಾರು 2 ಅಥವಾ 3 ಬ್ರ್ಯಾಂಚ್ ಆಗಿದ್ದಾವೆ. ಅದಕ್ಕೋಸ್ಕರ ಈ ಎಕ್ಸಾಮ್ ಎಲ್ಲಿ ನಡೀತಪ್ಪ ಅಂದರೆ ನಮ್ಮ Muddebihal ದಲ್ಲಿ, ಅಂದರೆ ನಮ್ಮ ನಾಗರಬೆಟ್ಟದಲ್ಲಿ Oxford Patil's PU science college Nagarbetta main ಬ್ರ್ಯಾಂಚ್ದಲ್ಲಿ ಗುಡ್ಡದ ಪಕ್ಕದಲ್ಲಿ ಮೇನ್ ರೋಡ್ ಹತ್ರ ಗುಡ್ಡದ ಪಕ್ಕದಲ್ಲಿ ಎಕ್ಸಾಮನ್ನು 5/4/2025 ಶನಿವಾರ ಬೆಳಗ್ಗೆ 12 ಗಂಟೆ ಎಕ್ಸಾಮನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲರೂ ತಪ್ಪದೇ ಬಂದು ಎಕ್ಸಾಮನ್ನು ಬಂದು ಅಟೆಂಡ್ ಆರಿ ಇಲ್ಲಿರುವಂಥ ಎಲ್ಲ ಬಹುಮಾನಗಳನ್ನು ನಿಮ್ದಾಗಿಸ್ಕೋಬೇಕಂತ ಈ ನಮ್ಮ ಇದ್ರ ಮುಖಾಂತರ ಕೋರ್ಕೋತೀನಿ.
ಆಸಕ್ತ ವಿದ್ಯಾರ್ಥಿಗಳು ತಮ್ಮ ಹೆಸರುಗಳನ್ನು ಮೊಬೈಲ್ ನಂಬರ್ 9380095756ಗೆ ವಾಟ್ಸಪ್ ಮಾಡಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ 9380095756 ಹಾಗೂ 7483147040ಗೆ ಸಂಪರ್ಕಿಸಬಹುದಾಗಿದೆ ಎಂದು ತಿಳಿಸಿದರು. ಸಂಸ್ಥೆ ನಿರ್ದೇಶಕ ದರ್ಶನ್ಗೌಡ ಪಾಟೀಲ್, ಶಿಕ್ಷಕರಾದ ರಾಜಶೇಖರ್ ಹಿರೇಮಠ್, ಪರಶುರಾಮ್ ಹೂಗಾರ್ ಇದ್ದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.